ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡ್ನಲ್ಲಿ ದಶರಥ ಮಹಾರಾಜನ ಬಗ್ಗೆ ತಿಳ್ಕೊಳ್ಳೋಣ. Dasharatha maharaja ಇಕ್ಷ್ವಾಕು ವಂಶದ ಅಜ ಮಹಾರಾಜನ ಮಗ. ದಶರಥ ಹೆಸರೇ ಹೇಳುವಂತೆ ಅವನು ದಶ ದಿಕ್ಕುಗಳಲ್ಲೂ ರಥವನ್ನು ಓಡಿಸಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಸೊ ಹಾಗಾಗಿ ಅವನು 10,000 ಯುದ್ಧಗಳನ್ನ ಮಾಡಿ ಗೆದ್ದಿರ್ತಾನೆ. ಅಷ್ಟೊಂದು ಬಲಶಾಲಿಯಾಗಿರ್ತಾನೆ. ಅಲ್ಲದೆ ಅವನು ಶಬ್ದವೇದಿ ವಿದ್ಯೆ ಕೂಡ ಕಲ್ತಿರ್ತಾನೆ. ಅವನಿಗೆ 350 ಜನ ಪತ್ನಿಯರು, 3 ಜನ ಪಟ್ಟದರ್ಶಿಯರು ಇರ್ತಾರೆ. 3 ಜನ ಪಟ್ಟದರ್ಶಿಯರು ಕೌಸಲ್ಯ, ಸುಮಿತ್ರ, ಕೈಕೇಯಿ, ನಿಮ್ಮೆಲ್ಲರಿಗೂ ಗೊತ್ತಿದೆ. 350 ಜನ ಪತ್ನಿಯರ ಹೆಸರನ್ನು ಹೇಳೋದಿಲ್ಲ, 350 ಜನ ಪತ್ನಿಯರಿದ್ದರು ಅಂತ ಮಾತ್ರ ವಾಲ್ಮೀಕಿಯವರು ಹೇಳ್ತಾರೆ. ಅವರಲ್ಲೇ ಒಬ್ಳಿಗೆ ಶಾಂತ ಅನ್ನೋ ಒಬ್ಬಳು ಮಗಳಿರ್ತಾಳೆ. ಸೊ ಆ ಮಗಳ ಗಂಡ ಋಷ್ಯಶೃಂಗನ ಮೂಲಕ ಇದು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿ ಈ 3 ಜನ ಪಟ್ಟದರ್ಶಿಯರಿಗೆ ಮಕ್ಕಳಾಗುವ ಹಾಗೆ ಮಾಡ್ತಾನೆ. ಇವನಿಗೆ 350 ಜನ ಪತ್ನಿಯರು ಹೇಗಾದರು ಅನ್ನೋದಕ್ಕೆ ಒಂದು ಕಥೆ ಇದೆ. ಈ ಪರಶುರಾಮರು 21 ಬಾರಿ ಪ್ರಪಂಚ ಪರ್ಯಟನೆ ಮಾಡಿ ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿರ್ತಾರೆ. ಇದು ಎಲ್ಲರಿಗೂ ಗೊತ್ತಿದೆ. ಸೊ ಈ ಸಂಹಾರದಿಂದ ಪಾರಾಗಿರುವಂಥದ್ದು ಈ Dasharatha maharaja. Dasharatha maharaja ಹೇಗೆ ಪಾರಾದ ಅಂತಂದರೆ, ಈ ಪರಶುರಾಮರು ಯಾರಾದರೂ ಮದುವೆ ಆಗ್ತಾಯಿದ್ದು, ಒಂದು ಹೆಣ್ಣಿನ ಜೊತೆ ಮದುವೆ ಆಗ್ತಿದ್ರು ಅಂತಂದರೆ ಅವ್ರನ್ನ ಬಿಟ್ಬಿಡ್ತಾ ಇದ್ರಂತೆ. ಸೊ ಈ ವಿಷಯ ದಶರಥನಿಗೆ ಗೊತ್ತಿದ್ದು, ಅವನು ಪ್ರತಿ ಬಾರಿ ಅವರು ದಶರಥನ ಸಂಹಾರ ಮಾಡಬೇಕು ಅಂತ ಬರೋ ಸಮಯದಲ್ಲಿ ಇವನು ಒಂದು ಮದುವೆ ಆಗೋದು. ಅಂದರೆ ಮಂಟಪ ಹೆಣ್ಣು ರೆಡಿ ಇರ್ತಾಯಿತ್ತು, ಅವ್ರು ಬರ್ತಿದ್ದಾರೆ ಅಂತ ವಿಷಯ ಗೊತ್ತಾಗ್ತಿದ್ದಂಗೆ ಮಂಟಪದಲ್ಲಿ ಹೋಗಿ ಮದುವೆ ಆಗಿಬರೋಂಥದ್ದು. ಹೀಗಾಗಿ ಅವನಿಗೆ 350 ಜನ ಮಕ್ಕಳು ಹೆಂಡತಿಯರಿದ್ದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಈ ಶಾಂತಳ ಗಂಡ ಋಷ್ಯಶೃಂಗರ ಮೂಲಕ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಮಕ್ಕಳನ್ನು ಪಡೀತಾರೆ. ಈ ದಶರಥ ತಾನು ಯೌವನಾವಸ್ಥೆಯಲ್ಲಿದ್ದಾಗ ಬೇಟೆಯಾಡೋದು ಒಂದು ಹುಚ್ಚು, ಜೊತೆಗೆ ಶಬ್ದವೇದಿ ವಿದ್ಯೆ ಕೂಡ ಅವನಿಗೆ ಗೊತ್ತಿರುತ್ತೆ. ಸೊ ಈ ವಿದ್ಯೆಯನ್ನು ಉಪಯೋಗಿಸ್ಕೊಂಡು ಅವನು ಪ್ರಾಣಿಗಳನ್ನ ಇದು ಬೇಟೆ ಆಡ್ತಾಯಿದ್ದ. ಹಾಗೆ ಬೇಟೆ ಆಡುವಂಥ ಸಂದರ್ಭದಲ್ಲಿ ಈ ಶ್ರವಣಕುಮಾರ ಋಷಿಮುನಿಗಳ ಅಂದರೆ ಬ್ರಾಹ್ಮಣ ಮುನಿಯ ಪುತ್ರನಾಗಿರ್ತಾನೆ. ಅದು ಶ್ರವಣಕುಮಾರನ ತಂದೆ ತಾಯಿ ಇಬ್ಬರೂ ಕುರುಡರಾಗಿರ್ತಾರೆ. ಇವ್ರನ್ನ ಕರ್ಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಸರಯೂ ಬಾಯಾರಿಕೆಯಾಗಿ ಸರಯೂ ನದಿಯಲ್ಲಿ ನೀರು ತರ್ತೀನಿ ಅಂತ ಹೇಳಿ ಅವನು ತಂಬಿಗೆನ ಮುಳುಗಿಸ್ತಾನೆ ಸರಯೂ ನದಿಗೆ. ಹಿಂಗೆ ಮುಳುಗಿಸಿದಂಥ ಸಮಯದಲ್ಲಿ ಬುಳುಬುಳು ಶಬ್ದ ಬರುತ್ತಲ್ಲ, ಆ ಶಬ್ದ ಕೇಳಿ ಇವನು ದಶರಥ ತುಂಬ ಹೊತ್ತಿಂದ ಕಾಯ್ತಿರ್ತಾನೆ, ಯಾವ ಪ್ರಾಣಿ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಈ ಬುಳುಬುಳು ಶಬ್ದಕ್ಕೆ ಓ ಆನೆ ಬಂತು ಅಂತ ಹೇಳ್ಬಿಟ್ಟು ಬಾಣ ಬಿಟ್ಬಿಡ್ತಾನೆ. ಶ್ರವಣಕುಮಾರ್ಗೆ ಆ ಬಾಣ ಹೋಗಿ ತಾಗುತ್ತೆ. ಶ್ರವಣಕುಮಾರ ಸಾಯೋ ಸ್ಥಿತಿಲಿದ್ದಾಗ ಅಯ್ಯೋ ಏನು ಈ ಥರ ಅವಸ್ಥೆ ಆಗೋಯ್ತಲ್ಲ, ಯಾರಾದರೂ ಯುದ್ಧದಲ್ಲಿ ಯುದ್ಧ ಮಾಡ್ತಾ ಮಾಡ್ತಾ ಸತ್ತರೆ ಒಂದು ಸ್ವರ್ಗನಾದರೂ ಸಿಕ್ಕುತ್ತೆ, ನಾನು ಏನೂ ಮಾಡಿಲ್ಲ, ಯಾವ ಉಪಕಾರನೂ ಮಾಡಿಲ್ಲ, ನನ್ನ ತಂದೆ ತಾಯಿಗಳನ್ನ ಕೂಡ ನೋಡ್ಕೊಳಕ್ಕಾಗ್ತಾಯಿಲ್ಲ, ಎಂಥ ಒಂದು ಸಾವು ಬಂದ್ಬಿಡ್ತು ನನಗೆ, ಅಯ್ಯೋ ದೇವರೇ ಅಂತ ಹೇಳ್ಬಿಟ್ಟು ಅವನು ಅರ್ಚಾಡ್ತಿರುವಂಥ ಸಂದರ್ಭದಲ್ಲಿ ಅಯ್ಯೋ ನಾನು ಇಂಥ ಕೆಲಸ ಮಾಡಿಬಿಟ್ನಾ, ನಾನು ಯಾರಿಗೆ ಬಾಣ ಬಿಟ್ಟೆ ಅಂತ ಹೇಳ್ಬಿಟ್ಟು ಓಡ್ ಬಂದು ನೋಡಿದಾಗ ಈ ಶ್ರವಣಕುಮಾರ ಅಳ್ತಾ ಇರ್ತಾನೆ. ಆವಾಗ ಶ್ರವಣಕುಮಾರ ಹೇಳ್ತಾನೆ, ಹೋಗು ನನ್ನ ತಂದೆಯಿಂದ ಶಾಪದಿಂದ ಮುಕ್ತ ಆಗಬೇಕು ಅಂತಂದರೆ ನೀನು ಈ ನೀರು ತೊಗೊಂಡೋಗ್ಬಿಟ್ಟು ನನ್ನ ತಂದೆ ತಾಯಿಗೆ ಕೊಟ್ಬಿಟ್ಟು ನಾನು ಹೀಗೆ ಸತ್ತಿದ್ದೀನಿ ಅಂತ ಹೇಳು ಅಂತ ಹೇಳ್ತಾನೆ. ಹೋಗ್ಬಿಟ್ಟು ಇವನು ಹೇಳ್ತಾನೆ, ಹೀಗೆ ನಿಮ್ಮ ಮಗ ಸತ್ತ, ನಾನು ಬೈ ಮಿಸ್ಟೇಕಾಗಿ ಅದು ಶಬ್ದವೇದಿ ಮೂಲಕ ಅವನನ್ನು ಸಾಯಿಸ್ಬಿಟ್ಟಿದ್ದೀನಿ, ನಿಮಗೆ ಬಾಯಾರಿಕೆ ಆಗಿದೆ ಅಂತ ಹೇಳಿದ್ರು, ನಾನು ನೀರು ಕೊಡ್ತಾಯಿದ್ದೀನಿ ಅಂತ. ಆವಾಗ ಗಂಡ ಹೆಂಡತಿ ಇಬ್ಬರು ಬೊಬ್ಬೆ ಹಾಕ್ತಾರೆ, ಅಳ್ತಾರೆ, ಹೊರಳಾಡಿ ಅತ್ತು, ನಿನಗೂ ಕೂಡ ಪುತ್ರಶೋಕದಿಂದನೇ ನಿನಗೂ ಕೂಡ ಸಾವು ಬರಲಿ ಅಂತ ಹೇಳ್ಬಿಟ್ಟು ಶಾಪ ಕೊಡ್ತಾರೆ. ಸೊ ಇದೊಂದು ಶಾಪನ ಉಲ್ಲೇಖ ಇವನು ಯಾವಾಗ ಮಾಡ್ತಾನೆ ಅಂತಂದರೆ, ರಾಮನ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೋದ ಸಮಯದಲ್ಲಿ ಪಟ್ಟಾಭಿಷೇಕ ನಿಂತು ಹೋಗುತ್ತಲ್ಲ ಕೈಕೇಯಿಯಿಂದ, ಕೈಕೇಯಿ ಮಂಥರೆ ಒಂದು ದುಶ್ಚಟದಿಂದಾಗಿ ದುಷ್ಕಾರ್ಯದಿಂದಾಗಿ ನಿಂತು ಹೋಗುತ್ತಲ್ಲ, ಆ ಸಮಯದಲ್ಲಿ 5 ದಿನ ಆಗಿರುತ್ತೆ. ನಿಂತು ಹೋಗಿ ರಾಮ ಕಾಡಿಗೆ ಹೋಗಿ 5 ದಿನ ಆಗಿರುತ್ತೆ. 5ನೇ ಮಿಡ್ ನೈಟಲ್ಲಿ ಇವನು ಕೌಸಲ್ಯಗೆ ಈ ಕಥೆನ ಹೇಳ್ತಾನೆ, ನಾನು ಈ ಥರ ಶ್ರವಣಕುಮಾರನಿಗೆ ಹೀಗೆ ಮಾಡಿಬಿಟ್ಟಿದ್ದೆ, ಹಾಗಾಗಿ ನನಗೆ ಪುತ್ರಶೋಕದಿಂದನೇ ಸಾವು ಬರಬೇಕು ಅಂತ ಆಗಿದೆ ಅನಿಸುತ್ತೆ, ಅದಕ್ಕೆ ನಾನೀಗ ಸಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವನು ರಾಮ ಕಾಡಿಗೆ ಹೋಗಿ 5 ದಿನ ಆದ ನಂತರ, ಅಂದರೆ ಮಧ್ಯರಾತ್ರಿ ಕಳೆದು ನೆಕ್ಸ್ಟ್ ಡೇ ಬಂದಿರಬೇಕಾದಾಗ ಈ ದಶರಥನ ಒಂದು ಸಾವಾಗುತ್ತೆ. ಇಷ್ಟು ಹೇಳಿ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ. ಮುಂದಿನ ಎಪಿಸೋಡಲ್ಲಿ ದಶರಥನ ಗೊಂದಲಗಳ ಬಗ್ಗೆ ತಿಳ್ಕೊಳ್ಳೋಣ. ಹರಿ ಓಂ.